ಕ್ಯಾಬೇಜ್ ಸುಕ್ಕ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೇನೆ. Prameeksha Shetty ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ. ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕಿ. ಬಾಡಿಗೆ ಮೆಣಸು ತಗೊಂಡಿದ್ದೇನೆ. ಖಾರಕ್ಕೆ ಎಷ್ಟು ಬೇಕಷ್ಟು ತಗೊಳ್ಳಿ. ಫ್ರೈ ಮಾಡಿ. ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಡಿ. 3 ಚಮಚ ಕೊತ್ತಂಬರಿ ಬೀಜ, 1 ಚಮಚ ಜೀರಿಗೆ, ಸ್ವಲ್ಪ ಉದ್ದಿನ ಬೇಳೆ. ಫ್ರೈ ಮಾಡಬೇಕು. ಕಲರ್ ಸ್ವಲ್ಪ ಚೇಂಜ್ ಆಗಬೇಕು. 3 ಎಸಳು ಬೆಳ್ಳುಳ್ಳಿ. ನೀರು ಹಾಕ್ಲಿಕ್ಕಿಲ್ಲ, ಉಡಿ ಉಡಿ ಹಾಕಿ ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕಿ. ಕಾದ ನಂತರ ಸಾಸಿವೆ ಹಾಕಿ ಸ್ವಲ್ಪ. ಒಂದು ನೀರುಳ್ಳಿ ತಗೊಂಡಿದ್ದೇನೆ, ಒಂದು ಟೊಮೆಟೊ. ಫ್ರೈ ಮಾಡಬೇಕು. ರುಬ್ಬಿಟ್ಟ ಮಸಾಲೆ ಹಾಕ್ತಿದ್ದೇನೆ. ಸ್ವಲ್ಪ ನೀರು. 2 ನಿಮಿಷ ಕುದಿಬೇಕು. ಕ್ಯಾಬೇಜ್ ಹಾಕಬೇಕು. ಮಿಕ್ಸ್ ಮಾಡಬೇಕು. ಕ್ಯಾಬೇಜ್ ಹಾಕಿ ಆಯಿತು, ಮಿಕ್ಸ್ ಮಾಡ್ತಿದ್ದೇನೆ. ಕ್ಯಾಬೇಜ್ ಮೊದಲೇ ಬೇಯಿಸಿಟ್ಟಿದ್ದೇನೆ ಉಪ್ಪು ಹಾಕಿ. ಈಗ ಸ್ವಲ್ಪ ಉಪ್ಪು ಹಾಕಿದರೆ ಸಾಕು. ತೆಂಗಿನ ತುರಿ ಹಾಕಬೇಕು. ಮಿಕ್ಸ್ ಮಾಡಬೇಕು. ತೆಂಗಿನ ತುರಿ ಹಾಕಿದ 2 ನಿಮಿಷ ಕುದಿಬೇಕು. ಕ್ಯಾಬೇಜ್ ಸುಕ್ಕ ರೆಡಿ ಆಯಿತು. Prameeksha Shetty channel please subscribe ಮಾಡಿ ಆ್ಯಂಡ್ ಲೈಕ್ ಕೊಡಿ, ಶೇರ್ ಮಾಡಿ.